ವಿಧಾನಸಭೆಯಲ್ಲಿ ಇವತ್ತು ಅಧಿವೇಶನದ ವೇಳೆ ಪ್ರಶ್ನೋತ್ತರ ಅವಧಿಯಲ್ಲಿ DK Shivakumar ಅವರನ್ನ ಕಿಚಾಯಿಸಿದ ಘಟನೆ ನಡೆಯಿತು. ಡಿಸಿಎಂ DK Shivakumar ಕೆಮ್ಮಿದಾಗ ಯಾರಿಗ ಅಪಾಯ ಕಾದಿದೆಯೋ ಅಂತ ಬಿಜೆಪಿಗರು ಕಾಲೆಳೆದ್ರು. ಎಲ್ಲವನ್ನೂ ನೋಡುತ್ತಾ ಬಂಡೆ ಸುಮ್ಮನೆ ಕೂತಿದ್ರು.
ವಿಧಾನಸಭೆ ಕಲಾಪದ ಎರಡನೇ ದಿನದ ಚರ್ಚೆಯ ಆರಂಭದಲ್ಲೇ ಕಾಂಗ್ರೆಸ್ನ ಹಿರಿಯ ನಾಯಕ KN Rajanna ವಜಾ ವಿಚಾರದ ಗದ್ದಲ ಜೋರಾಗಿತ್ತು. ಆಡಳಿತ ಪಕ್ಷವನ್ನ ಇಕ್ಕಟ್ಟಿಗೆ ಸಿಲುಕಿಸಲು ವಿಪಕ್ಷಗಳು ಯತ್ನಿಸಿದರೆ ಅತ್ತ ಪ್ರತಿಪಕ್ಷಗಳಿಗೆ ತಕ್ಕ ಉತ್ತರವನ್ನ ನೀಡಲು ಕಾಂಗ್ರೆಸ್ ನಾಯಕರು ಹೆಣಗಾಡಿದರು. ಬಿಜೆಪಿ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಲು ಎದ್ದು ನಿಂತಹ ಡಿಸಿಎಂ DK Shivakumar ಅವರನ್ನ ಬಿಜೆಪಿ ನಾಯಕರು ಕಿಚಾಯಿಸಿದ್ದಾರೆ. ನೀವು ಕೆಮ್ಮಿದ್ರೆ ಯಾರ್ಯಾರಿಗೆ ಅಪಾಯ ಕಾದಿದೆಯೋ? ಕಲಾಪದಲ್ಲಿ ಡಿಕೆಶಿಯನ್ನ ಕಿಚಾಯಿಸಿದ ಕೇಸರಿ ಸೇನೆ.
Thank you.
ಅಲ್ಲ, ಅರಗಜಾನಂದ ಅವರೇ, ಅರಗಜಾನಂದ ಅವರೇ, ಇತ್ತೀಚೆಗೆ ನೀವು ಅಂತ ಅಲ್ಲ, ಅರಗಜಾನಂದ ಅವರೇ, ಇಷ್ಟೆಲ್ಲ ಜನರಲ್ಲಿ ಕೆಮ್ತಾರೆ, ಯಾರ ಬಗ್ಗೆ ಕಾಳಜಿ ಇಲ್ಲ, ಇದ್ರ ಬಗ್ಗೆ ವಿಶೇಷ ಕಾಳಜಿ
Thank you honourable. ನಿಮ್ಮ ಅನುಕಂಪಕ್ಕೆ ಧನ್ಯವಾದಗಳು. ನಿಮ್ಮೆಲ್ಲರ ಸುನೀಲು, ಅಶ್ವಥ್ ನಾರಾಯಣ, ವಿಶೇಷವಾಗಿ ಅಶ್ವಥ್ ನಾರಾಯಣ, ನಮ್ಮ ಜ್ಞಾನೇಂದ್ರ, thank you.
ಹಾಗೆ.
ಯಾಕೆ ರಾಜೀನಾಮೆ ನೀಡಿದ್ರು ಅಂತ ಹೇಳಬೇಕು.
ಈ ಸದನ ನಡೀತಾ ಇದೆ, ಈಗ ಸದನ ನಡೀತಾ ಇದೆ. ಸದನ ನಡಿಬೇಕಾದ್ರೆ ಸರ್ಕಾರದ ಕರ್ತವ್ಯ, ಮುಖ್ಯಮಂತ್ರಿಗಳ ಕರ್ತವ್ಯ, ಅದನ್ನ ಇಮಿಡಿಯೇಟ್ ಆಗಿ, ಯಾಕಂದ್ರೆ ಸದನ ನಡೆಯಲಿಲ್ಲ ಅಂದ್ರೆ ನಾವು ಕೇಳ್ತಾ ಇಲ್ಲ. ಸದನ ನಡೀತಾ ಇದೆ, ನಡೆಯುವಾಗ ಹೇಳ್ಬೇಕು, ಹೇಳೇ ಇಲ್ಲಲ್ಲ.
ಮುಖ್ಯಮಂತ್ರಿ
ರಾಹುಲ್ ಗಾಂಧಿ ಷಡ್ಯಂತ್ರಕ್ಕೆ ರಾಜಣ್ಣ ಬಲಿನಾ?
ರಾಹುಲ್ ಗಾಂಧಿ ಅವರ ಓಟು ಪಾಲಿಟಿಕ್ಸ್ ಏನಿತ್ತು, ಆ ಓಟ್ ಪಾಲಿಟಿಕ್ಸ್ಗೆ ಈ ಬಲಿನಾ?
ಹೇಗೆ ಆಯ್ತು, ಈಗ ಕ್ವಶನ್ ಅವ್ರು ಹೋಗುವ ಬರ್ಲಿ, ಮಾತಾಡ್ತಾರೆ.
ಅದು ಸತ್ಯ ಹೇಳಿದ್ಕೋಸ್ಕರ ಬಲಿನಾ? ಸತ್ಯ ಹೇಳಿದ್ಕೋಸ್ಕರ ಬಲಿ ಮಾಡಿದ್ದೀರ ಅವ್ರನ್ನ?
ಆಯ್ತು, ಚರ್ಚೆ ಯಾಕೆ ಈಗ?
ಸತ್ಯನೇ ಹೇಳ್ಬಾರ್ದು ಹಾಗಾದ್ರೆ.
ನೀವ್ಯಾಕ್ರಿ ಬಸನಗೌಡ ಯತ್ನಾಳ್ರನ್ನ ತೆಗೆದ್ರಿ?
ಆಯ್ತು, ತುಂಬಾ ಚರ್ಚೆ ಮಾಡ್ಬೋದು. ಕರೆಕ್ಟ್ ಚರ್ಚೆ ಮಾಡ್ಬೇಕಾದ್ರೆ ಸಂಜೆ ತನಕ ಮಾಡ್ಬೋದು.
ಮಾನ್ಯ ಅಧ್ಯಕ್ಷರೇ,
ಆಯ್ತು.
ಮಾನ್ಯ ಅಧ್ಯಕ್ಷರೇ, ಸಾರ್ವಜನಿಕ ಲೆಕ್ಕಪತ್ರಗಳ ಸಮಿತಿಗೆ
ಅಧ್ಯಕ್ಷ, ಮುಖ್ಯಮಂತ್ರಿ ವಿವೇಚನೆ ಆಗಿದ್ರೆ ಚರ್ಚೆ ಇಲ್ಲ. ಇದು ಹೈಕಮಾಂಡ್ ವಿವೇಚನೆ, ಅದಕ್ಕೋಸ್ಕರ ಚರ್ಚೆ ಆಗ್ಬೇಕು.
15 ಸದಸ್ಯರನ್ನು, ಅಂದಾಜುಗಳ ಸಮಿತಿಗೆ 18 ಸದಸ್ಯರನ್ನು.
ಮುಖ್ಯಮಂತ್ರಿ ವಿವೇಚನೆ ಆಗಿದ್ರೆ ಓಕೆ, ಇದು ಹೈಕಮಾಂಡ್ ವಿವೇಚನೆ ಅಲ್ಲ, ಅದಕ್ಕೋಸ್ಕರ ವಜಾ ಮಾಡಿರೋದು.
ರಾಜಣ್ಣ ವಜಾ ಹಿಂದೆ ಮಹಾನಾಯಕನ ಪಾತ್ರ. Next target Satish Jarkiholi.
ಮಹಾನಾಯಕರು ಯಾರ್ಯಾರು ಎದುರಾಗ್ತಾರೆ, ಮಹಾನಾಯಕರನ್ನ ಯಾರ್ಯಾರು ಎದುರು ಮಾಡ್ಕೊಂತಾರೆ, ಅವರೆಲ್ಲರಿಗೆ ಗತಿ ಕಂಡೇ ಕಾಣಿಸ್ತಾರೆ ಮಹಾನಾಯಕರು.
ಕೈವಾಡ ಅಲ್ಲ ರೀ, ಪಾತ್ರನೇ ಅವ್ರದ್ದು. ಅದು ಕೈವಾಡ ಅಲ್ಲ, 100% ಅವ್ರ ಪಾತ್ರನೇ ಇದೆ. ಒಂದು ಬೇಕಾಗಿತ್ತು, ಒಂದು ಯಾವ್ದಾರ ಒಂದು ನೆವ ಬೇಕಾಗಿತ್ತು. ಆ ಮೋಸ್ಟ್ಲಿ ರಾಹುಲ್ ಗಾಂಧಿ ಅವ್ರಿಗೆ ಕನ್ನಡ ಬರಂಗಿಲ್ಲ, ಇವ್ರು ಸ್ಟೇಟ್ಮೆಂಟ್ ಕೊಟ್ಟರು ತಿರುಚಿ ಏನೋ ಒಂದು ಹೇಳಿ ಅವ್ರ ರಾಜಣ್ಣ ಇಳಿಸಂತ ಕೆಲಸ ಮಾಡಿದ್ದಾರೆ.
ರಾಜಣ್ಣ ವಜಾ ಹಿಂದೆ ಮಹಾನಾಯಕನ ಕೈವಾಡ ಇದೆ ಎಂಬ ಸುದ್ದಿ ಸಖತ್ ವೈರಲ್ ಆಗ್ತಾ ಇದೆ. ಆದರೂ ಕೂಡ ಎಸ್ಟಿ ಸಮುದಾಯ ಮೌನವಾಗಿರುವುದೇ ದೊಡ್ಡ ದುರಂತ. Bureau report, Republic Kannada.
ವಿಧಾನಸಭೆಯಲ್ಲಿ ಇವತ್ತು ಅಧಿವೇಶನದ ವೇಳೆ ಪ್ರಶ್ನೋತ್ತರ ಅವಧಿಯಲ್ಲಿ DK Shivakumar ಅವರನ್ನ ಕಿಚಾಯಿಸಿದ ಘಟನೆ ನಡೆಯಿತು. ಡಿಸಿಎಂ DK Shivakumar ಕೆಮ್ಮಿದಾಗ ಯಾರಿಗ ಅಪಾಯ ಕಾದಿದೆಯೋ ಅಂತ ಬಿಜೆಪಿಗರು ಕಾಲೆಳೆದ್ರು. ಎಲ್ಲವನ್ನೂ ನೋಡುತ್ತಾ ಬಂಡೆ ಸುಮ್ಮನೆ ಕೂತಿದ್ರು.
ವಿಧಾನಸಭೆ ಕಲಾಪದ ಎರಡನೇ ದಿನದ ಚರ್ಚೆಯ ಆರಂಭದಲ್ಲೇ ಕಾಂಗ್ರೆಸ್ನ ಹಿರಿಯ ನಾಯಕ KN Rajanna ವಜಾ ವಿಚಾರದ ಗದ್ದಲ ಜೋರಾಗಿತ್ತು. ಆಡಳಿತ ಪಕ್ಷವನ್ನ ಇಕ್ಕಟ್ಟಿಗೆ ಸಿಲುಕಿಸಲು ವಿಪಕ್ಷಗಳು ಯತ್ನಿಸಿದರೆ ಅತ್ತ ಪ್ರತಿಪಕ್ಷಗಳಿಗೆ ತಕ್ಕ ಉತ್ತರವನ್ನ ನೀಡಲು ಕಾಂಗ್ರೆಸ್ ನಾಯಕರು ಹೆಣಗಾಡಿದರು. ಬಿಜೆಪಿ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಲು ಎದ್ದು ನಿಂತಹ ಡಿಸಿಎಂ DK Shivakumar ಅವರನ್ನ ಬಿಜೆಪಿ ನಾಯಕರು ಕಿಚಾಯಿಸಿದ್ದಾರೆ. ನೀವು ಕೆಮ್ಮಿದ್ರೆ ಯಾರ್ಯಾರಿಗೆ ಅಪಾಯ ಕಾದಿದೆಯೋ? ಕಲಾಪದಲ್ಲಿ ಡಿಕೆಶಿಯನ್ನ ಕಿಚಾಯಿಸಿದ ಕೇಸರಿ ಸೇನೆ.
Thank you.
ಅಲ್ಲ, ಅರಗಜಾನಂದ ಅವರೇ, ಅರಗಜಾನಂದ ಅವರೇ,
Thank you honourable.
ಇತ್ತೀಚೆಗೆ ನೀವು ಅಂತ.
ಅಲ್ಲ, ಅರಗಜಾನಂದ ಅವರೇ, ಇಷ್ಟೆಲ್ಲ ಜನರಲ್ಲಿ ಕೆಮ್ತಾರೆ, ಯಾರ ಬಗ್ಗೆ ಕಾಳಜಿ ಇಲ್ಲ, ಇದ್ರ ಬಗ್ಗೆ ವಿಶೇಷ ಕಾಳಜಿ
ನಿಮ್ಮ ಅನುಕಂಪಕ್ಕೆ ಧನ್ಯವಾದಗಳು. ನಿಮ್ಮೆಲ್ಲರ ಸುನೀಲು, ಅಶ್ವಥ್ ನಾರಾಯಣ, ವಿಶೇಷವಾಗಿ ಅಶ್ವಥ್ ನಾರಾಯಣ, ನಮ್ಮ ಜ್ಞಾನೇಂದ್ರ, thank you.
ಹಾಗೆ
ಯಾಕೆ ರಾಜೀನಾಮೆ ನೀಡಿದ್ರು ಅಂತ ಹೇಳಬೇಕು.
ಈ ಸದನ ನಡೀತಾ ಇದೆ, ಈಗ ಸದನ ನಡೀತಾ ಇದೆ. ಸದನ ನಡಿಬೇಕಾದ್ರೆ ಸರ್ಕಾರದ ಕರ್ತವ್ಯ, ಮುಖ್ಯಮಂತ್ರಿಗಳ ಕರ್ತವ್ಯ, ಅದನ್ನ ಇಮಿಡಿಯೇಟ್ ಆಗಿ, ಯಾಕಂದ್ರೆ ಸದನ ನಡೆಯಲಿಲ್ಲ ಅಂದ್ರೆ ನಾವು ಕೇಳ್ತಾ ಇಲ್ಲ. ಸದನ ನಡೀತಾ ಇದೆ, ನಡೆಯುವಾಗ ಹೇಳ್ಬೇಕು, ಹೇಳೇ ಇಲ್ಲಲ್ಲ.
ಮುಖ್ಯಮಂತ್ರಿ
ರಾಹುಲ್ ಗಾಂಧಿ ಷಡ್ಯಂತ್ರಕ್ಕೆ ರಾಜಣ್ಣ ಬಲಿನಾ?
ಇದೆಲ್ಲ ಇದೇಗೆ
ರಾಹುಲ್ ಗಾಂಧಿ ಅವರ ಓಟು ಪಾಲಿಟಿಕ್ಸ್ ಏನಿತ್ತು, ಆ ವೋಟ್ ಪಾಲಿಟಿಕ್ಸ್ಗೆ ಈ ಬಲಿನಾ?
ಆಯ್ತು. ಈಗ ಕ್ವಶನ್ ಅವ್ರು ಹೋಗುವ ಬರ್ಲಿ ಮಾತಾಡ್ತಾರೆ.
ಅದು ಸತ್ಯ ಹೇಳಿದ್ಕೋಸ್ಕರ ಬಲಿನಾ? ಸತ್ಯ ಹೇಳಿದ್ಕೋಸ್ಕರ ಬಲಿ ಮಾಡಿದ್ದೀರ ಅವ್ರನ್ನ?
ಆಯ್ತು, ಚರ್ಚೆ ಯಾಕೆ ಈಗ?
ಸತ್ಯನೇ ಹೇಳ್ಬಾರ್ದು ಹಾಗಾದ್ರೆ.
ನೀವ್ಯಾಕ್ರಿ ಬಸನಗೌಡ ಯತ್ನಾಳ್ರನ್ನ ತೆಗೆದ್ರಿ?
ಆಯ್ತು, ತುಂಬಾ ಚರ್ಚೆ ಮಾಡ್ಬೋದು. ಕರೆಕ್ಟ್ ಚರ್ಚೆ ಮಾಡ್ಬೇಕಾದ್ರೆ ಸಂಜೆ ತನಕ ಮಾಡ್ಬೋದು.
ಮಾನ್ಯ ಅಧ್ಯಕ್ಷರೇ, ಸಾರ್ವಜನಿಕ ಲೆಕ್ಕಪತ್ರಗಳ ಸಮಿತಿಗೆ
ಅಧ್ಯಕ್ಷ, ಮುಖ್ಯಮಂತ್ರಿ ವಿವೇಚನೆ ಆಗಿದ್ರೆ ಚರ್ಚೆ ಇಲ್ಲ. ಇದು ಹೈಕಮಾಂಡ್ ವಿವೇಚನೆ, ಅದಕ್ಕೋಸ್ಕರ ಚರ್ಚೆ ಆಗ್ಬೇಕು.
15 ಸದಸ್ಯರನ್ನು, ಅಂದಾಜುಗಳ ಸಮಿತಿಗೆ 18 ಸದಸ್ಯರನ್ನು.
ಮುಖ್ಯಮಂತ್ರಿ ವಿವೇಚನೆ ಆಗಿದ್ರೆ ಓಕೆ, ಇದು ಹೈಕಮಾಂಡ್ ವಿವೇಚನೆ ಅಲ್ಲ, ಅದಕ್ಕೋಸ್ಕರ ವಜಾ ಮಾಡಿರೋದು.
ರಾಜಣ್ಣ ವಜಾ ಹಿಂದೆ ಮಹಾನಾಯಕನ ಪಾತ್ರ. Next target Satish Jarkiholi.
ಮಹಾನಾಯಕರು ಯಾರ್ಯಾರು ಎದುರಾಗ್ತಾರೆ, ಮಹಾನಾಯಕರನ್ನ ಯಾರ್ಯಾರು ಎದುರು ಮಾಡ್ಕೊಂತಾರೆ, ಅವರೆಲ್ಲರಿಗೆ ಗತಿ ಕಂಡೇ ಕಾಣಿಸ್ತಾರೆ ಮಹಾನಾಯಕರು.
ಇಲ್ಲ, ಇದರಲ್ಲಿ ಕೂಡ ಕೈವಾಡ ಇದೆ ಅಂತ.
ಕೈವಾಡ ಅಲ್ಲ ರೀ, ಪಾತ್ರನೇ ಅವ್ರದ್ದು. ಅದು ಕೈವಾಡ ಅಲ್ಲ, 100% ಅವ್ರ ಪಾತ್ರನೇ ಇದೆ. ಒಂದು ಬೇಕಾಗಿತ್ತು, ಒಂದು ಯಾವ್ದಾರ ಒಂದು ನೆವ ಬೇಕಾಗಿತ್ತು. ಆ ಮೋಸ್ಟ್ಲಿ ರಾಹುಲ್ ಗಾಂಧಿ ಅವ್ರಿಗೆ ಕನ್ನಡ ಬರಂಗಿಲ್ಲ, ಇವ್ರ ಸ್ಟೇಟ್ಮೆಂಟ್ ಕೊಟ್ಟರು ತಿರುಚಿ ಏನೋ ಒಂದು ಹೇಳಿ ಅವ್ರ ರಾಜಣ್ಣ ಇಳಿಸಂತ ಕೆಲಸ ಮಾಡಿದಾರೆ.
ರಾಜಣ್ಣ ವಜಾ ಹಿಂದೆ ಮಹಾನಾಯಕನ ಕೈವಾಡ ಇದೆ ಎಂಬ ಸುದ್ದಿ ಸಖತ್ ವೈರಲ್ ಆಗ್ತಾ ಇದೆ. ಆದರೂ ಕೂಡ ಎಸ್ಟಿ ಸಮುದಾಯ ಮೌನವಾಗಿರುವುದೇ ದೊಡ್ಡ ದುರಂತ. Bureau report, Republic Kannada.
ವಿಧಾನಸಭೆಯಲ್ಲಿ ಇವತ್ತು ಅಧಿವೇಶನದ ವೇಳೆ ಪ್ರಶ್ನೋತ್ತರ ಅವಧಿಯಲ್ಲಿ DK Shivakumar ಅವರನ್ನ ಕಿಚಾಯಿಸಿದ ಘಟನೆ ನಡೆಯಿತು. ಡಿಸಿಎಂ DK Shivakumar ಕೆಮ್ಮಿದಾಗ ಯಾರಿಗ ಅಪಾಯ ಕಾದಿದೆಯೋ ಅಂತ ಬಿಜೆಪಿಗರು ಕಾಲೆಳೆದ್ರು. ಎಲ್ಲವನ್ನೂ ನೋಡುತ್ತಾ ಬಂಡೆ ಸುಮ್ಮನೆ ಕೂತಿದ್ರು.
ವಿಧಾನಸಭೆ ಕಲಾಪದ ಎರಡನೇ ದಿನದ ಚರ್ಚೆಯ ಆರಂಭದಲ್ಲೇ ಕಾಂಗ್ರೆಸ್ನ ಹಿರಿಯ ನಾಯಕ KN Rajanna ವಜಾ ವಿಚಾರದ ಗದ್ದಲ ಜೋರಾಗಿತ್ತು. ಆಡಳಿತ ಪಕ್ಷವನ್ನ ಇಕ್ಕಟ್ಟಿಗೆ ಸಿಲುಕಿಸಲು ವಿಪಕ್ಷಗಳು ಯತ್ನಿಸಿದರೆ ಅತ್ತ ಪ್ರತಿಪಕ್ಷಗಳಿಗೆ ತಕ್ಕ ಉತ್ತರವನ್ನು ನೀಡಲು ಕಾಂಗ್ರೆಸ್ ನಾಯಕರು ಹೆಣಗಾಡಿದರು. ಬಿಜೆಪಿ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಲು ಎದ್ದು ನಿಂತಂತ ಡಿಸಿಎಂ DK Shivakumar ಅವರನ್ನ ಬಿಜೆಪಿ ನಾಯಕರು ಕಿಚಾಯಿಸಿದ್ದಾರೆ. ನೀವು ಕೆಮ್ಮಿದ್ರೆ ಯಾರ್ಯಾರಿಗೆ ಅಪಾಯ ಕಾಯ್ದಿದೆಯೋ? ಕಲಾಪದಲ್ಲಿ ಡಿಕೆಶಿಯನ್ನ ಕಿಚಾಯಿಸಿದ ಕೇಸರಿ ಸೇನೆ.
Thank you,
ಅಲ್ಲ, ಅರಗಜಾನಂದ ಅವರೇ, ಅರಗಜಾನಂದ ಅವರೇ,
thank you honourable.
ಇತ್ತೀಚೆಗೆ ನೀವು ಅಂತ.
ಅಲ್ಲ, ಅರಗಜಾನಂದ ಅವರೇ, ಇಷ್ಟೆಲ್ಲ ಜನರಲ್ಲಿ ಕೆಮ್ತಾರೆ, ಆರ ಬಗ್ಗೆ ಕಾಳಜಿ ಇಲ್ಲ, ಇದ್ರ ಬಗ್ಗೆ ವಿಶೇಷ ಕಾಳಜಿ
ನಿಮ್ಮ ಅನುಕಂಪಕ್ಕೆ ಧನ್ಯವಾದಗಳು. ನಿಮ್ಮೆಲ್ಲರ ಸುನೀಲು, ಅಶ್ವಥ್ ನಾರಾಯಣ, ವಿಶೇಷವಾಗಿ ಅಶ್ವಥ್ ನಾರಾಯಣ, ನಮ್ಮ ಜ್ಞಾನೇಂದ್ರ, thank you.
ಹಾಗೆ
ಯಾಕೆ ರಾಜೀನಾಮೆ ನೀಡಿದ್ರು ಅಂತ ಹೇಳಬೇಕು.
ಈ ಸದನ ನಡೀತಾ ಇದೆ, ಈಗ ಸದನ ನಡೀತಾ ಇದೆ. ಸದನ ನಡಿಬೇಕಾದ್ರೆ ಸರ್ಕಾರದ ಕರ್ತವ್ಯ, ಮುಖ್ಯಮಂತ್ರಿಗಳ ಕರ್ತವ್ಯ, ಅದನ್ನ ಇಮಿಡಿಯೇಟ್ ಆಗಿ, ಯಾಕಂದ್ರೆ ಸದನ ನಡೆಯಲಿಲ್ಲ ಅಂದ್ರೆ ನಾವು ಕೇಳ್ತಾ ಇಲ್ಲ. ಸದನ ನಡೀತಾ ಇದೆ, ನಡೆಯುವಾಗ ಹೇಳ್ಬೇಕು, ಹೇಳೇ ಇಲ್ಲಲ್ಲ.
ಮುಖ್ಯಮಂತ್ರಿ.
ರಾಹುಲ್ ಗಾಂಧಿ ಷಡ್ಯಂತ್ರಕ್ಕೆ ರಾಜಣ್ಣ ಬಲಿನಾ?
ರಾಹುಲ್ ಗಾಂಧಿ ಅವರ ಓಟು ಪಾಲಿಟಿಕ್ಸ್ ಏನಿತ್ತು, ಆ ವೋಟ್ ಪಾಲಿಟಿಕ್ಸ್ಗೆ ಈ ಬಲಿನಾ?
ಆಯ್ತು, ಈಗ ಕ್ವಶನ್ ಅವ್ರು ಹೋಗುವ ಬರ್ಲಿ, ಮಾತಾಡ್ತಾರೆ.
ಅದು ಸತ್ಯ ಹೇಳಿದ್ಕೋಸ್ಕರ ಬಲಿನಾ? ಸತ್ಯ ಹೇಳಿದ್ಕೋಸ್ಕರ ಬಲಿ ಮಾಡಿದ್ದೀರ ಅವ್ರನ್ನ?
ಆಯ್ತು, ಚರ್ಚೆ ಯಾಕೆ ಈಗ?
ಸತ್ಯನೇ ಹೇಳ್ಬಾರ್ದಾಗದೆ.
ನೀವ್ಯಾಕ್ರಿ ಬಸನಗೌಡ ಯತ್ನಾಳ್ರನ್ನ ತೆಗೆದ್ರಿ?
ಆಯ್ತು, ತುಂಬಾ ಚರ್ಚೆ ಮಾಡ್ಬೋದು. ಕರೆಕ್ಟ್ ಚರ್ಚೆ ಮಾಡ್ಬೇಕಂತ ಸಂಜೆ ತನಕ ಮಾಡ್ಬೋದು.
ಮಾನ್ಯ ಅಧ್ಯಕ್ಷರೇ,
ಆಯ್ತು.
ಮಾನ್ಯ ಅಧ್ಯಕ್ಷರೇ, ಸಾರ್ವಜನಿಕ ಲೆಕ್ಕಪತ್ರಗಳ ಸಮಿತಿಗೆ ಸಾರ್ವಜನಿಕ ಲೆಕ್ಕಪತ್ರಗಳ ಸಮಿತಿಗೆ 15 ಸದಸ್ಯರನ್ನು, ಅಂದಾಜುಗಳ ಸಮಿತಿಗೆ 18 ಸದಸ್ಯರನ್ನು.
ಅಧ್ಯಕ್ಷ, ಅಧ್ಯಕ್ಷ, ಮುಖ್ಯಮಂತ್ರಿ ವಿವೇಚನೆ ಆಗಿದ್ರೆ ಚರ್ಚೆ ಇಲ್ಲ. ಇದು ಹೈಕಮಾಂಡ್ ವಿವೇಚನೆ, ಅದಕ್ಕೋಸ್ಕರ ಚರ್ಚೆ ಆಗಬೇಕು. ಮುಖ್ಯಮಂತ್ರಿ ವಿವೇಚನೆ ಆಗಿದ್ರೆ ಓಕೆ, ಇದು ಹೈಕಮಾಂಡ್ ವಿವೇಚನೆ ಅಲ್ಲ, ಅದಕ್ಕೋಸ್ಕರ ವಜಾ ಮಾಡಿರೋದು.
ರಾಜಣ್ಣ ವಜಾ ಹಿಂದೆ ಮಹಾನಾಯಕನ ಪಾತ್ರ. Next target Satish Jarkiholi.
ಮಹಾನಾಯಕರು ಯಾರ್ಯಾರು ಎದುರಾಗ್ತಾರೆ, ಮಹಾನಾಯಕರನ್ನ ಯಾರ್ಯಾರು ಎದುರು ಮಾಡ್ಕೊಂತಾರೆ, ಅವರೆಲ್ಲರಿಗೆ ಗತಿ ಕಂಡೇ ಕಾಣಿಸ್ತಾರೆ ಮಹಾನಾಯಕರು.
ಇಲ್ಲ, ಇದರಲ್ಲೂ ಕೂಡ ಕೈವಾಡ ಇದೆಯಾ ಅಂತ.
ಕೈವಾಡ ಅಲ್ಲ ರೀ, ಪಾತ್ರನೇ ಅವ್ರದ್ದು. ಅದು ಕೈವಾಡ ಅಲ್ಲ, 100% ಅವ್ರ ಪಾತ್ರನೇ ಇದೆ. ಒಂದು ಬೇಕಾಗಿತ್ತು, ಒಂದು ಯಾವ್ದಾರ ಒಂದು ನೆವ ಬೇಕಾಗಿತ್ತು. ಆ ಮೋಸ್ಟ್ಲಿ ರಾಹುಲ್ ಗಾಂಧಿ ಅವ್ರಿಗೆ ಕನ್ನಡ ಬರಂಗಿಲ್ಲ, ಇವ್ರ ಸ್ಟೇಟ್ಮೆಂಟ್ ಕೊಟ್ಟರು ತಿರುಚಿ ಏನೋ ಒಂದು ಹೇಳಿ ಅವ್ರ ರಾಜಣ್ಣ ಇಳಿಸಂತ ಕೆಲಸ ಮಾಡಿದ್ದಾರೆ.
ರಾಜಣ್ಣ ವಜಾ ಹಿಂದೆ ಮಹಾನಾಯಕನ ಕೈವಾಡ ಇದೆ ಎಂಬ ಸುದ್ದಿ ಸಖತ್ ವೈರಲ್ ಆಗ್ತಾ ಇದೆ. ಆದ್ರೂ ಕೂಡ ಎಸ್ಟಿ ಸಮುದಾಯ ಮೌನವಾಗಿರುವುದೇ ದೊಡ್ಡ ದುರಂತ. Bureau report, Republic Kannada.